ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಜಿಲ್ಲಾ ಪಂಚಾಯತ ಗದಗ, ತಾಲೂಕಾ ಪಂಚಾಯತ ಗಜೇಂದ್ರಗಡ, ಗ್ರಾಮ ಪಂಚಾಯತ ಸೂಡಿ ಹಾಗೂ ಸವಡಿ ಭೂಮಿ ಸಂಜೀವಿನಿ ರೈತ ಉತ್ಪಾದನಾ ಕಂಪನಿ ಸವಡಿ, ಗದಗ ಜಿಲ್ಲೆ ಅಖಿಲ ಭಾರತ ಸಮನ್ವಯ ಗೋವಿನ ಜೋಳ ಅಭಿವೃದ್ಧಿ ಯೋಜನೆ ಧಾರವಾಡ ಇವರ ಸಹಯೋಗದೊಂದಿಗೆ ಆಧುನಿಕ ಪದ್ಧತಿಯಲ್ಲಿ ಗೋವಿನ ಜೋಳ ಹಾಗೂ ಕಡಲೆ ಬೆಳೆಗಳ ನಿರ್ವಹಣೆಯ ಕಾರ್ಯಾಗಾರ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯತ ಸೂಡಿ ಆವರಣದಲ್ಲಿ ನೆರವೇರಿಸಲಾಯಿತು. ಮುಖ್ಯ ಅತಿಥಿಗಳು ಡಾಕ್ಟರ್ ಪಿಎಲ್ ಪಾಟೀಲ್, ಮಾನ್ಯ ಕುಲಪತಿಗಳು, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಡಾಕ್ಟರ್ ಬಿಡಿ ಬಿರಾದರ, ಸಂಶೋಧನಾ ನಿರ್ದೇಶಕರು, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಶ್ರೀಮತಿ ಜಿಎಚ್ ತಾರಾಮಣಿ, ಜಂಟಿ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆ ಗದಗ. ಅಧ್ಯಕ್ಷತೆ ಆಯಿಷಾ ಬೇಗಂ ಮೊಕಾಶಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ ಸೂಡಿ. ಉಪನ್ಯಾಸಕರು ಡಾಕ್ಟರ್ ಎಸ್ಆರ್ ತಲಕಿನಕೊಪ್ಪ, ಪ್ರಾಧ್ಯಾಪಕರು ಹಾಗೂ ಮುಖ್ಯಸ್ಥರು, ಗೋವಿನ ಜೋಳ ವಿಭಾಗ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಡಾಕ್ಟರ್ ಎಂಡಿ ಪಾಟೀಲ, ಸಹಾಯಕ ಪ್ರಾಧ್ಯಾಪಕರು, ಮುಲರ್ಫ ವಿಭಾಗ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಡಾಕ್ಟರ್ ಎಸ್ಸಿ ತಳೇಕರ, ಸಹಾಯಕ ಪ್ರಾಧ್ಯಾಪಕರು, ಗೋವಿನ ಜೋಳ ವಿಭಾಗ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ಕಾರ್ಯಾಗಾರ ಆಯೋಜಕರು ಶ್ರೀ ಶರಣ ಬಸವ ಕೂಕನೂರ, ನಿರ್ದೇಶಕರು, ಸವಡಿ ಭೂಮಿ ಸಂಜೀವಿನಿ ರೈತ ಉತ್ಪಾದನಾ ಕಂಪನಿ ಸವಡಿ ಹಾಗೂ ಅಧ್ಯಕ್ಷರು Shri S M Neregal, doctor S R Salakinakoppa, ಪ್ರಾಧ್ಯಾಪಕರು ಮತ್ತು ಮುಖ್ಯಸ್ಥರು, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ. ರುದ್ರಪ್ಪ ಮರನ ಬಸರಿ, ನಾಗಪ್ಪ ಅರಮನಿ, ಪಿಡಿಒ ಅಶೋಕ್ ಕಂಬಿ, ಸೂಡಿ ಗ್ರಾಮದ ಪಂಚಾಯತ್ ಸದಸ್ಯರು, ಗ್ರಾಮದ ರೈತ ಬಾಂಧವರು, ಮಹಿಳಾ ರೈತರು ಉಪಸ್ಥಿತರಿದ್ದರು. ವರದಿ ರುದ್ರಪ್ಪ ಹೆಬ್ಬಳ್ಳಿ, ರೋಣ.
ನೀವು ಅದ್ರಾಗ ಇನ್ವಾಲ್ವ್ ಆಗೋವಲ್ರಿ. ನೀವ್ ಏನ್ ತಿಳ್ಕೊಂಡ್ಬಿಟ್ರಿ, ನಮ್ಮ ಅಜ್ಜ ನಮ್ಮಪ್ಪ ಮಾಡ್ಯಾರ ನಾ ಮಾಡ್ಬೇಕ, ಬೇಡ ಅದನ್ನ ಮಾಡ್ಬೇಡ. ನಿಮ್ಮ ಅಜ್ಜ ನಿಮ್ಮಪ್ಪ ಮಾಡತ್ನಾಗ ಹಳೆ ಕಾಲದ ಬೀಜಗಳಿದ್ವು, ಆಮೇಲೆ ಆ ತರ ಹೊಲ ರೆಡಿ ಇತ್ತು ನಿಮ್ದು, ಹಂಗ ಬೆಳೆ ಬೆಳೆ ಹಾಕಿದ್ವು. ಈಗ ಯಾಕಾಗೋದಿಲ್ಲ? ಆಗೋದಿಲ್ಲ, ಯಾಕಂದ್ರೆ ವಾತಾವರಣ ಹಂಗಿಲ್ಲ. ಈಗ ಬೀಜಗಳು ಬೇರೆ ಟೈಪ್ ಅದಾವ್ರಿ. ನೀವು ಆಸಕ್ತಿ ತೋರ್ಸವಲ್ರಿ ನಮ್ಮ ರೈತರು. ನೀವೇನಪ್ಪಾ ಅವ ಅವ ಬಿತ್ತಾಕತ್ತ ನಾ ಬಿತ್ತಬೇಕು, ಅವ ಹರಗಾಕತ್ತ ನಾ ಹರಗ್ಬೇಕು, ಅವ ಬೀಜ ನಾ ಬೀಜ. ಯಾಕಪ್ಪ? ಇಲ್ಲೊಂದು ಸೌಡಿ ಸಂಜೀವಿನಿ ಎಫ್ ಯು ಐತ್ರಿ, ಅವ್ರ ಟೀಮ್ ಮಾಡ್ಕೊಂಡಾರ. ಅವ್ರದ್ದೇನ್ ಉದ್ದೇಶಪ್ಪ ಅಂದ್ರ, ಒಂದ್ ಎಕರೆಗೆ ನಾ ಹತ್ತು ಕ್ವಿಂಟಲ್ ಕಡ್ಡಿ ತೆಗೆದು ತೆಗಿಬೇಕು ಅವ್ರು, ಐವತ್ತು ಕ್ವಿಂಟಲ್ ಮೆಕ್ಕೆಜೋಳ ತೆಗಿಬೇಕು ಅವ್ರು. ಈಗ ಮುಂದಿನ ವರ್ಷ ಆ ಸಂಸ್ಥೆ ನಾನು ಸುಡಿ ಎಲ್ಲ ಮಾಡ್ತೇನೆ, ನಾವೊಂದು ಟೀಮ್ ಮಾಡ್ಕೋತೀನಿ.
ಏನು ಮಾಡಿ ಎಷ್ಟಾಗತ್ತೆ?
ನೀವು ಇನ್ನೊಂದ್ ತಲೆ ಇಟ್ಕೋರಿ, ನೀರಾವರಿ ನೋಡ್ರಿ, ನೀರಾವರಿ ನಿಮ್ ಭೂಮಿ ಎಷ್ಟು ಬಂಗಾರ ಐತಪ್ಪ ಅಂದ್ರೆ ಅವನವನು ಮಾರ್ಚ್ ಏಪ್ರಿಲ್ ನೀವು ಜೆ ಸಿ ಬಿ ತೆಗೀರಿ ಹಸಿ ಮಾಡ್ತಾರ, ಬಟ್ ನಿಮ್ ನಿರ್ವಹಣೆ ಮಾಡ್ತಿಲ್ಲ ಕರೆಕ್ಟ್ ಆಗಿ. ನೀವು ತಟ್ಟೆದಾಗ ಹೆಂಗ್ ಊಟ ಮಾಡ್ತಿಲ್ಲ ಸಿಸ್ಟಮೆಟಿಕ್ ಆಗಿ ಮಾಡ್ರಿ. ನೀವು ಯಾಕೆ ಆಗೋದಿಲ್ಲ ಅದು? ನಾ ಚಾಲೆಂಜ್ ಮಾಡ್ತೀನಿ, ಯಾಕೆ ಆಗೋದಿಲ್ಲ ಅದು?
ಹ್ಞೂ.
ಮತ್ತು ಒಂದು ಕ್ಷೇತ್ರದಿಂದ ಹೆಚ್ಚಿನ ಲಾಭ ಪಡಲಿಕ್ಕೆ ಇದೊಂದು ಮುಖ್ಯವಾದ ಬೆಳೆ ಪದ್ಧತಿ ಇಂಥ ಒಂದು ಪ್ರದೇಶದಲ್ಲಿ. ಮುಖ್ಯವಾಗಿ ಎರೆಭೂಮಿ ಇದ್ದಲ್ಲಿ, ಅದು ಕೂಡ ಒಣ ಬೇಸಾಯ ಪ್ರದೇಶದಲ್ಲಿ ಗೋವಿನ ಜೋಳ ಮತ್ತು ಕಡಲೆ ಒಂದು ಮುಖ್ಯ ಬೆಳೆ ಪದ್ಧತಿ. ಸೊ ಅದನ್ನ ಆಧಾರವಾಗಿಟ್ಟುಕೊಂಡು ಇವತ್ತಿನ ಒಂದು ದಿನದ ಈ ಕಾರ್ಯಾಗಾರವನ್ನ ತಮ್ಮ ಸೂಡಿ ಗ್ರಾಮ ಮತ್ತು ಸುತ್ತಮುತ್ತಲಿನ ರೈತರಿಗೆ ಹಮ್ಮಿಕೊಂಡಿದ್ದೇವೆ. ಸೊ ಇದನ್ನ ತಾವೆಲ್ಲ ಇಲ್ಲಿಯವರೆಗೂ ವೈಜ್ಞಾನಿಕವಾಗಿ ಈ ಎರಡೂ ಬೆಳೆಗಳ ಬಗ್ಗೆ ಮತ್ತು ಉಳಿದ ಮಾಹಿತಿಯನ್ನು ತಾವು ಇಲ್ಲಿವರೆಗೆ ಕೇಳಿ ಮತ್ತು ಈ ಕಾರ್ಯಕ್ರಮದಲ್ಲಿ ಉಪ ನಿರ್ದೇಶಕರಾದ ಶ್ರೀಯುತ ಪಾಲೇಶ್ ಗೌಡರು ಮತ್ತು ನಮ್ಮ ವಿಶ್ವವಿದ್ಯಾಲಯದ ಸಂಶೋಧನಾ ನಿರ್ದೇಶಕರು ಸಾಕಷ್ಟು ವಿಷಯಗಳನ್ನ ನಿಮ್ಗೆ ತಿಳಿಸ್ಕೊಟ್ಟಾರೆ. ಸೊ ಇದರ ಜೊತೆಗೆ ನಾನು ಮೊದಲ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಬಗ್ಗೆ ಒಂದು ಸ್ವಲ್ಪ ಒಂದೆರಡು ಮಾತುಗಳನ್ನು ಹೇಳ್ತೇನೆ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಇದು ನಮ್ಮ ರಾಜ್ಯದಲ್ಲಿ ಏಳು ವಿಶ್ವವಿದ್ಯಾಲಯದವರು ಇಂಥವು ರೈತರ ಸಲುವಾಗಿ ಏಳು ವಿಶ್ವವಿದ್ಯಾಲಯದಲ್ಲಿ ಇದು ಒಂದು. ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾಲಯ, ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯ, ಶಿವಮೊಗ್ಗದಲ್ಲಿ ಕೃಷಿ ಮತ್ತು ತೋಟಗಾರಿಕೆ ವಿಶ್ವವಿದ್ಯಾಲಯ, ಆಮೇಲೆ ಇತ್ತೀಚೆಗೆ ಮಂಡ್ಯದಲ್ಲಿ ಒಂದು ಪ್ರಾರಂಭವಾಯಿತು, ಮಂಡ್ಯದಲ್ಲಿ ಕೃಷಿ ವಿಶ್ವವಿದ್ಯಾಲಯ ಮತ್ತು ಬಾಗಲಕೋಟೆಯಲ್ಲಿ ತೋಟಗಾರಿಕೆ ವಿಶ್ವವಿದ್ಯಾಲಯ. ಅದು ಬರೀ ತೋಟಗಾರಿಕೆ ಬೆಳೆಗಳ ಸಲುವಾಗಿ ಏನು ಶಿಕ್ಷಣ, ಬೋಧನೆ ಮತ್ತು ಸಂಶೋಧನೆ ಮಾಡುವಂತ ವಿಶ್ವವಿದ್ಯಾಲಯ. ಬೀದರ್ನಲ್ಲಿ ಪಶುವೈಜ್ಞಾನಿಕ ವಿಶ್ವವಿದ್ಯಾಲಯ ಇದೆ. ಬರೀ ನಮ್ಮ ಪಶು ಸಂಪತ್ತಿನ ಬೆಳವಣಿಗೆ ಬಗ್ಗೆ, ಅದರ ಆರೋಗ್ಯ ಬಗ್ಗೆ, ಹೈನುಗಾರಿಕೆ ಬಗ್ಗೆ.